ಬಿಜೆಪಿ ಕೇಂದ್ರ ಮತ್ತು ರಾಜ್ಯ ನಾಯಕರ ಸುಳ್ಳು ಭರವಸೆಗೆ ಮರುಳಾಗಬಾರದು ಅಂತ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಯಲಬುರ್ಗಾ ತಾಲೂಕು ಚಿಕ್ಕವಂಕಲಕುಂಟ ಗ್ರಾಮದಲ್ಲಿ ಬೂತ್ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಕೊಪ್ಪಳ ಜಿಲ್ಲಾ ಲೋಕಸಭಾ ಚುನಾವಣಾ ಪ್ರಚಾರಾರ್ಥದ ನಿಮಿತ್ತ ಕಾರ್ಯಕರ್ತರ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಭೆಯಲ್ಲಿ ಬಿಜೆಪಿಯ ಕೇಂದ್ರ ಮತ್ತು ರಾಜ್ಯ ನಾಯಕರ ಸುಳ್ಳು ಭರವಸೆಗೆ ಮರುಳಾಗಬೇಡಿ ಅಂತ ಬಸವರಾಜ ರಾಯರೆಡ್ಡಿ ಹೇಳಿದರು. ಸಾಮಾಜಿಕ ನ್ಯಾಯದ ಪರ ಇರುವ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವ ಮೂಲಕ ಬಿಜೆಪಿಯನ್ನ ದೂರ ಇಡಿ ಅಂತ ಕಾರ್ಯಕರ್ತರಿಗೆ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಕರೆ ನೀಡಿದರು. ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಬಿಜೆಪಿಯ ವಿರುದ್ಧ ಕುಟುಕಿದ್ದಾರೆ. ತಾಲೂಕಿನ ಚಿಕ್ಕವಂಕಲಕುಂಟ, ಹಿರೇವಂಕಲಕುಂಟ, ಗುನ್ನಾಳ, ಮಾಟಲದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡ್ತಾ, ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಬೇರೆ ಪಕ್ಷದಲ್ಲಿ ಇದು ಸಾಧ್ಯ ಇಲ್ಲ. ಎಲ್ಲ ವರ್ಗದ ಜನರಿಗೆ ಅಧಿಕಾರ ನೀಡಿದ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆಗೆ 4 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದು, ಅಧಿಕಾರ ಸ್ವೀಕರಿಸಿದ ತಕ್ಷಣವೇ ಗ್ಯಾರಂಟಿ ಉಚಿತ ಯೋಜನೆಗಳನ್ನು ಘೋಷಿಸಿದ ನಂತರ ಲಕ್ಷಾಂತರ ಮಂದಿಗೆ ಉಪಯೋಗ ಆಗಿದೆ. ಆದ್ದರಿಂದ ಜನರ ಅಭಿವೃದ್ಧಿಯ ಪರ ನಿಂತಿರುವ ಕಾಂಗ್ರೆಸ್ಗೆ ಮತ ನೀಡಿ ಅಂತ ಅಲ್ಲಿನ ಜನರಲ್ಲಿ ಕೇಳ್ಕೊಂಡ್ರು. ಇನ್ನು ಕೇಂದ್ರ ಬಿಜೆಪಿ ಹಾಗೂ ರಾಜ್ಯ ನಾಯಕರು ಸುಳ್ಳು ಭರವಸೆಗಳನ್ನು ನೀಡಿ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿಯವರು ಒಂದೇ ಒಂದು ಡ್ಯಾಮ್ ಕಟ್ಟಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ಬನೇ ಒಬ್ಬ ಬಿಜೆಪಿ ಕಾರ್ಯಕರ್ತ ಭಾಗವಹಿಸಿಲ್ಲ. ಸ್ವತಂತ್ರ ತಂದುಕೊಟ್ಟಿದ್ದು ಕಾಂಗ್ರೆಸ್. ವಿಮಾನ ನಿಲ್ದಾಣ, ರೈಲ್ವೆ ನಿಲ್ದಾಣ, ಶಾಲಾ ಕಾಲೇಜು, ರೋಡ್, ರೈತರ ಜಮೀನಿಗೆ ನೀರಾವರಿ, ಹೀಗೆ ಸಾಮಾಜಿಕ ಕಾರ್ಯ ಮಾಡಿದ್ದು ಕಾಂಗ್ರೆಸ್. ಬಿಜೆಪಿ ಅಧಿಕಾರ ಮಾಡಿದ್ದು 17 ವರ್ಷ. ಈ ಅವಧಿಯಲ್ಲಿ ಜನಪರ ಕೆಲಸ ಏನೂ ಮಾಡಿಲ್ಲ. ಅಭಿವೃದ್ಧಿ ಅನ್ನೋದು ಬರೀ ಸುಳ್ಳು, ಅವರ ಕೆಲಸ ಶೂನ್ಯ. ಆದ್ದರಿಂದ ಬಿಜೆಪಿಯ ಸುಳ್ಳು ಭರವಸೆಗಳನ್ನ ನಂಬಿ ಮತ ಹಾಕದೆ ನುಡಿದಂತೆ ನಡೆದ ಕಾಂಗ್ರೆಸ್ ಪಕ್ಷ, ಆದ್ದರಿಂದ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸೋಣ ಅಂತ ಹೇಳಿದ್ರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ, ಪ್ರಚಾರ ಸಮಿತಿ ಅಧ್ಯಕ್ಷ ಯಂಕಣ್ಣ ಯರಾಸಿ, ವೀರನಗೌಡ ಬಳೋಟಗಿ, ಎಜಿ ಬಾವಿಮನಿ, ಕೆರಬಸಪ್ಪ ನಿಡಗುಂದಿ, ರಾಘವೇಂದ್ರಾಚಾರ್ಯ ಜೋಶಿ, ಶರಣಪ್ಪ ವಜ್ರಮಂಡಿ, ಬಿಎಂ ಶಿರೂರ, ಹನುಮಂತಗೌಡ ಪೊಲೀಸ್ ಪಾಟೀಲ, ಮಹೇಶ ಹಳ್ಳಿ, ಅಶೋಕ ತೋಟದ ಶರಣಗೌಡ ಪೊಲೀಸ್ ಪಾಟೀಲ, ಹೊಳೆಗೌಡ ಪೊಲೀಸ್ ಪಾಟೀಲ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.
ಜನ ಹೊಡಿತಾರೆ. ಮತ್ತೆ ಈ ರಸ್ತೆ ಆಗ್ಯಾವ, ಇದೇನು ಮೋದಿ ಬಂದ ಮೇಲೆ ಆಗೈತೆ? ನಿಮ್ಮೂರಲ್ಲಿ ಲೈಟ್ ಬಂದವಲ್ಲ, ಮೋದಿ ಬಂದಿಂದ ಆಗೈತಾ? ನಿಮ್ಮೂರಾಗ ನೀರಾವರಿ ಬೋರ್ವೆಲ್ ಮಾಡಿಕೊಟ್ಟಿವಲ್ಲ, ಅಥವಾ Almatti dam, Tungabhadra dam, Malaprabha dam, ಎಲ್ಲಾ ಡ್ಯಾಮ್ ದೇಶದಾಗ ನೀರಾವರಿ ಮಾಡಿಕೊಟ್ಟಂತ ಬಿಜೆಪಿ ಹೇಳ್ರಿ. ಯಾರು ಒಬ್ಬ ನಿಂತ ಹೇಳ್ರಪ್ಪ ನೋಡೋಣ, ಯಾವ ತರ ಕರ್ಕೊಂಬಂದು ಬಿಜೆಪಿ ನೀರಾವರಿ ಡ್ಯಾಮ್ ಒಂದು ಕಟ್ಟಿಬಿಟ್ಟಿವ್ರಿ ನಾವು ಅಂತ. ಒಂದೇ ಡ್ಯಾಮ್, ಒಂದ್ ಕೆರೆ ಕಟ್ಟಾರ ಹೇಳ್ಬಿಡೋಣ ನೋಡೋಣ ನಾವು ಹೇಳಿ ನಿಂತು. ಮತ್ತೆ ಮೋದಿ ಮೋದಿ ಮೋದಿ. ಇದನ್ನ ಯಾಕೆ ಹೇಳ್ತೀರಿ ಅಂದ್ರೆ, ರೈತರಿಗೆ ದೇಶದಲ್ಲಿ ವಿಮಾನ ನಿಲ್ದಾಣ, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಸಾರಿಗೆ ಸಂಪರ್ಕ, ಬಡವರಿಗೆ ಮನೆ, ಸಾಲ, ವಿದ್ಯಾರ್ಥಿಗಳು ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯ, ದೊಡ್ಡ ದೊಡ್ಡ ಮೀಸಲಾತಿ ಕೊಟ್ಟದ್ದು, ಎಲ್ಲ ಕೆಲಸಗಳು, ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದು 100ಕ್ಕೆ 100 ಕಾಂಗ್ರೆಸ್, ಬಿಜೆಪಿ ಶೂನ್ಯ.
ಬಿಜೆಪಿನ ಆಡಳಿತ ಮಾಡಿದೆ. ಎಷ್ಟು ವರ್ಷ ಆಡಳಿತ ಮಾಡಿದೆ ಕೇಂದ್ರದಲ್ಲಿ? 17 ವರ್ಷ ಆಡಳಿತ ಮಾಡಿದೆ. ಹಿಂದೆ ವಾಜಪೇಯಿ ಅವರು ಒಂದು 7 ವರ್ಷ. ವಾಜಪೇಯಿ ಅವರು ಇಷ್ಟು ಕೆಳಮಟ್ಟದ ರಾಜಕಾರಣಿ ಅಲ್ಲ, ಒಬ್ಬ ಗೌರವಾನ್ವಿತ ವ್ಯಕ್ತಿ. ಸುಮ್ಮನೆ ನಾವು ಎಲೆಕ್ಷನ್ ಮಾಡೋದಂತ ಬಾಯಿ ಬಂದಂಗೆ ಯಾರಿಗಾರ ಮಾತಾಡೋದಲ್ಲ. ಈಗ ಎಲ್ ಕೆ ಅದ್ವಾನಿ ಗೌರವಾನ್ವಿತ ವ್ಯಕ್ತಿ. ಆದ್ರೆ ಅವರು ದೇಶದ ರಾಜಕಾರಣ ಮಾಡಲಿಲ್ಲ, ದೇಶದ ರಾಜಕಾರಣನ ಎಂದೂ ಮಾಡಲಿಲ್ಲ, ಗೌರವಿಸ್ತಾ ಇದ್ರು. ಹಿಂದ ಇಂದಿರಾ ಗಾಂಧಿ ಅವರು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಂತ ಪ್ರಸಂಗ ಬಂದಾಗ ಬಾಂಗ್ಲಾದೇಶನ ಸಪರೇಟ್ ಮಾಡಿ ಪಾಕಿಸ್ತಾನ ಹೊಡೆದು ಹಾಕಿದ್ರು. ಯಾರಪ್ಪ ಪಾಕಿಸ್ತಾನ ಹೊಡೆದರು? ನಮ್ಮ ದೇಶದ ವಿರೋಧಿಗಳಂತೇಳಿ ಅವತ್ತು ಇಂದಿರಾ ಗಾಂಧಿ ತೆಗೆದುಕೊಂಡಂತ ನಿರ್ಣಯನ ವಾಜಪೇಯಿ ಅವರು ಹೊಗಳ್ಯಾರ ಅವತ್ತು ಎಲ್ಲಿ? ಲೋಕಸಭಾದಾಗ. ಆದ್ರೆ ಇವತ್ತೇನ್ ಮಾಡ್ತಾ ಇದ್ದಾರೆ ಮೋದಿ ಅವರು? ಬರೀ ಪಾಕಿಸ್ತಾನದ ಒಂದು ಬಾಂಬ್ ಹಾಕ್ಸೋದು, ಇಲ್ಲಿ ಹಿಂದೂ ಮುಸ್ಲಿಂ ಜಗಳ ಹಚ್ಚೋದು, ಇದು ಅವ್ರ ಕೆಲಸ. ಆಮೇಲೆ ಸುಮ್ಮನೆ ಒಂದು ಏನೋ ಮಾಡಿದ್ರು, ಏನ್ ದೇವಸ್ಥಾನ ಯಾರು ಯಾರು ಕಟ್ಸಿಲ್ಲ, ನೀನ್ ಕಾಂಗ್ರೆಸ್ ಪಾರ್ಟಿಗೆ ಯಾರು ದೇವ್ರ ಹತ್ರ ಹೋಗೋದಲ್ಲ, ಏ ನಾವು ರಾಮನ ಗುಡಿ ಕಟ್ಬಿಟ್ವಿ. ಇವನ್ ರಾಮನ ಗುಡಿ ನೀವೇನ್ ಕಟ್ತೀಯ? ಭಕ್ತರು ಕಟ್ಟ್ಯಾರ. ಅವ್ರು ರಾಮನ್ ಬೇಕಾದ್ರೆ ರಾಮನ್ ಕಟ್ತಾರ, ಬಸವಣ್ಣ ಬೇಕಾದ್ರೆ ಬಸವಣ್ಣ ಕಟ್ತಾರ, ಹನುಮಂತ ದೇವ್ರು ಬೇಕಾದ್ರೆ ಹನುಮಂತ ದೇವ್ರು ಕಟ್ತಾರೆ. ಯಾರಿಗೆ ಯಾವ ಯಾವ ದೇವ್ರ ನಂಬಿಕೆ ಅವ್ರು ಕಟ್ತಾರೆ. ಅದ್ರ ಒಂದು ದೊಡ್ಡದಾಯ್ತು ಅನ್ಸೋದು. ಜನಕ್ಕೆ ಏನ್ ಮಾಡಿಯೋ ಇಂಥವ್ ಬಂದ ನಾಳೆ ಹೇಳ್ತಾರ ಅವರು. ಮತ್ತ ನಾವಿಲ್ಲಿ ಹನುಮಂತ ದೇವ್ರ ಗುಡಿ ಕಟ್ಟಿದ್ದಾರೆ ಹೇಳಪ್ಪ, ಯಾವ ತರ ಬಿಜೆಪಿ ಅವರು ಇದನ್ನ ಇನ್ನು ನಾವು ಮಾಡಿವ ಏನ್ ಮಾಡೋಣ, ನಾವು ನೀವು ಸೇರ್ ಮಾಡಿದ್ವಿ. ಇಡೀ ಪೂರ್ತಿ ಗುಡಿ ಹೆಂಗಿತ್ತು? ಸುಮ್ಮನೆ ಏನು ಹೇಳೋದು, ಯಾರು ಗುಡಿ ಕಟ್ತಾರಂತೆ, ಕಾಂಗ್ರೆಸ್ ಏನ್ ಮಾಡ್ತಾರೇನ್ರಿ? ನಾನೊಂದು 500 ಗುಡಿ ಕಟ್ಟಿದ್ದೀನಿ ತಾಲೂಕಿನಾಗ. ಹೇಳಿ ನೋಡೋಣ, ಇಂಥ ದೇವಸ್ಥಾನ ಕೊಟ್ಟಿಲ್ಲ ದುಡ್ಡು ಏಟ ಕೊಟ್ಟಿರ್ಬೋದು, 3 ಲಕ್ಷ ಕೊಟ್ಟಿರ್ಬೋದು, 5 ಲಕ್ಷ ಕೊಟ್ಟಿರ್ಬೋದು, ಇದಕ್ಕೆ ಕೊಟ್ಟಿರ್ಬೋದು. ಒಂದು 500 ಗುಡಿ ಕೊಟ್ಟಿನಿ, 500 ಎಲ್ಲರೂ ಹೇಳಿನ ಈ ದೇವಸ್ಥಾನ ಪೂರ್ತಿ 100ಕ್ಕೆ 100. ಹೌದಾ? ಸತ್ಯ ಸುಳ್ಳಪ್ಪ? ಸ್ವಲ್ಪ ಎಲ್ಲ ಈ ಭಾಗದವ್ರು ಹೇಳಿರೋದ್ಲಾಗ ಒಟ್ಟಿಗೆ.